ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ NIMHUDGAKRISHNA ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಏನಪ್ಪಾ ಈ ವಿಡಿಯೋ ಮಾಡೋ ಉದ್ದೇಶ ಅಂದ್ರೆ, ಎಷ್ಟೋ ಜನ ನಾನು ಸ್ವಂತ ಕಾರ್ ತಗೊಂಡೋಗಿ ಬೆಂಗಳೂರಲ್ಲಿ ದುಡಿಬೇಕು ಅಂತ ಎಷ್ಟೋ ಜನ ಕನ್ಸ್ಕೊಂಡಿರ್ತೀರ. ಸೊ ಅವ್ರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ತರ ದುಡಿಬೋದು, ಎಷ್ಟು ದುಡಿಬೋದು, ಬೆಂಗಳೂರು ಜೀವನ ಯಾವ ತರ ಇರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಪೂರ್ತಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಿದಿರ ನಂಗೆ ವಿಡಿಯೋನ ಸಂಪೂರ್ಣವಾಗಿ ಫುಲ್ ವಿಡಿಯೋ ನೀವು ನೋಡಿದ್ರೆ ನಿಮ್ಗೂ ಅರ್ಥ ಆಗುತ್ತೆ ಯಾವ ತರ ಇದೆ ಅಂತ. ಈಗ ನಾನು ಓಲಾದಲ್ಲಿ ಡ್ಯೂಟಿ ಮಾಡೋಣ ಅಂತ ಓಲಾ ಡ್ಯೂಟಿ ಆನ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಾ, ಓಲಾ ಡ್ಯೂಟಿ ಈಗ ನಾನು ಜಸ್ಟ್ ಆನ್ ಮಾಡಿದ್ದೀನಿ. ಬುಕ್ಕಿಂಗ್ ಬಂತು, ಯಶವಂತಪುರ ಡ್ರಾಪ್ ಅಂತೆ, ಅಶೋಕ್ ನಗರ ಪಿಕಪ್. ನೀನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಈಗ ಬುಕ್ಕಿಂಗ್ ಅಕ್ಸೆಪ್ಟ್ ಮಾಡಿದ್ದೀನಿ. ಇನ್ನೇನು ಕಸ್ಟಮರ್ನ ಪಿಕ್ ಮಾಡಕ್ ಹೋಯ್ತಾ ಇದೀವಿ. ರೋಡ್ ಫುಲ್ ಖಾಲಿ ಐತೆ. ಇದೇ ಥರ ಇದ್ರೆ ನೈಟ್ ಸಖತ್ತಾಗಿರುತ್ತೆ. ಕಾಣಿಸ್ತಿದೆಯಲ್ಲ, ಮುಂದೆ ಹೋಗಿ ಲೆಫ್ಟ್ ಹೋಗ್ಬೇಕು. ಇದೇ ಹೋಟ್ಲಲ್ಲಿ ಪಿಕಪ್ಪು. ಯಾವ್ದಾದ್ರು ದೊಡ್ಡ ದೊಡ್ಡ ಹೋಟೆಲಲ್ಲಿ ಏನಾದ್ರು ಬುಕ್ಕಿಂಗ್ ಬಂದ್ರೆ ಅಲ್ಲಿ ಚೆಕಿಂಗ್ ನಡೀತಿದೆಯಲ್ಲ, ಸೊ ಅದೇ ತರ ಚೆಕಿಂಗ್ ಆಗುತ್ತೆ. ಇವಾಗ ನಮ್ ಕಾರು ಅದೇ ತರ ಚೆಕ್ ಮಾಡ್ತಾರೆ, ನೋಡ್ತಿದ್ದೀರಲ್ಲ, ಆ ತರ ಚೆಕ್ ಮಾಡ್ತಾರೆ. ಅಂದ್ರೆ ಅಪಾರ್ಟ್ಮೆಂಟ್ಸು, ಯಾವ್ದಾದ್ರು ದೊಡ್ಡ ದೊಡ್ಡ ಹೋಟೆಲ್ಸು ಇಂಥದ್ರಲ್ಲಿ ಮಾತ್ರ ಚೆಕ್ ಮಾಡ್ತಾರೆ ಅಷ್ಟೇ. Okay, done. Final ಆಗಿ ನಾವು ಡ್ರಾಪ್ ಮಾಡಬೇಕಾಗಿರೋ ಲೊಕೇಶನ್ ರೀಚ್ ಆದ್ವಿ. ಆ ಹೋಟೆಲಲ್ಲಿ ಯಾವ ಥರ ಚೆಕ್ ಮಾಡಿದ್ರು ಇದು ಅದೇ ಥರ ಈ ಹೋಟ್ಲಲ್ಲೂ ಚೆಕ್ ಮಾಡ್ತಿದ್ದಾರೆ. ನಮ್ಮ ಗಾಡಿನ ನಿಲ್ಲಿಸಿದ್ರು, ಚೆಕ್ ಮಾಡ್ಬೇಕೇನೋ. ಚೆಕ್ಕಿಂಗ್ ಮುಗಿಸ್ಕೊಂಡು ಡ್ರಾಪ್ ಮಾಡಿದೆ. ಜಸ್ಟ್ ಇದೇ ಹೋಟ್ಲಲ್ಲೇ ಅವ್ನು ಡ್ರಾಪ್ ಮಾಡಿದ್ದು, ಯಶವಂತಪುರ ತಾಜ್ ಹೋಟ್ಲು. ಡ್ರಾಪ್ ಮಾಡ್ಬಿಟ್ಟು ಎಕ್ಸಿಟ್ ಆಗ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಬಿಲ್ ಎಷ್ಟಾಗಿದೆ ಅಂತ, 260 ರೂಪಾಯಿ ನನಗೆ ಕೊಟ್ಟಿದ್ದಾರೆ. ಕಸ್ಟಮರ್ಗೆ ಬಿಲ್ ಎಷ್ಟಾಗಿದೆ ಅಂದರೆ 318 ರೂಪಾಯಿ ಕಸ್ಟಮರ್ಗೆ ಬಿಲ್ ಆಗಿದೆ. ಸೊ ಅವ್ರು ಟ್ಯಾಕ್ಸ್ ಎಲ್ಲ ಕಟ್ ಮಾಡಿಕೊಂಡು ನನಗೆ 260 ರೂಪಾಯಿ ಕೊಟ್ಟಿದ್ದಾರೆ. 11 ಕಿಲೋಮೀಟ್ರಿಗೆ 11.8 ಅಂದರೆ 43 ನಿಮಿಷ ಬಂದಿದ್ದೀನಿ. ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ ಕಸ್ಟಮರ್ನೆಲ್ಲ. ಸೊ ಅವರು ಯಾಕೋ ಅನ್ಕಂಫರ್ಟಬಲ್ ಆಗಿ ಫೀಲ್ ಆದರು, ಬೇಡ ಅಂದರು. ಸೊ ನಾನು ಕೇಳಿದೆ, ಬೇಡ ಅಂದರು. ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾವು ಫೋರ್ಸ್ ಮಾಡ್ಬಿಟ್ಟು ವಿಡಿಯೋ ಮಾಡೋದು ತಪ್ಪಲ್ವಾ? ಅದರಿಂದ ಅವ್ರದ್ದು ವಿಡಿಯೋ ಆಗಲಿ ಏನೇ ಆಗಲಿ ಮಾಡೋಕ್ಕೆ ಹೋಗ್ಲಿಲ್ಲ.
ಇನ್ನೇನು ಫಸ್ಟ್ ಬುಕ್ಕಿಂಗ್ ಇನ್ನೇನು ಮುಗೀತು, ಎರಡನೇ ಬುಕ್ಕಿಂಗ್ ವೆಯ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಬೀಳಲ್ಲ ಅಂತ ನನಗೆ ಗೊತ್ತು, ಅದಕ್ಕೆ ಸ್ವಲ್ಪ ಮುಂದೆ ಹೋಗೋಣ ಅಂತ ಬರ್ತಾ ಇದ್ದೀನಿ ಯಶವಂತಪುರ ರೈಲ್ವೆ ಸ್ಟೇಷನ್ ಕಡೆ. ನೋಡೋಣ ಎಲ್ಲಿಗೆ ಬೀಳುತ್ತೋ. ಫಸ್ಟ್ನೇ ಡ್ರಾಪು ಕಂಪ್ಲೀಟ್ ಮಾಡಿದೆ, ಟ್ರಿಪ್ ಕ್ಲೋಸ್ ಮಾಡಿದೆ. ಅದು ಅದ್ರಾಗೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ, ಎಷ್ಟು ಕೊಟ್ಟರು ನನಗೆ, ಕಸ್ಟಮರ್ಗೆ ಎಷ್ಟು ಬಿಲ್ ಆಗಿತ್ತು, ನನಗೆ ಎಷ್ಟು ಕೊಟ್ಟಿದ್ದಾರೆ ಅಂತ. ಬಟ್ ಇನ್ನೂ ಎರಡನೇ ಬುಕ್ಕಿಂಗ್ ಯಾವುದು ಬರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡಿದ್ರೆ 11 ಗಂಟೆ ಆಗೋಯ್ತು, ನೈಟ್ 11 ಗಂಟೆ ಆಯಿತು. ಇನ್ನೂ ಎಷ್ಟೊತ್ತು ಬರುತ್ತೋ ಬುಕ್ಕಿಂಗ್ಸ್ ಗೊತ್ತಿಲ್ಲ, ವೆಯ್ಟ್ ಮಾಡೋಣ. ಎರಡನೇ ಬುಕ್ಕಿಂಗು ಕಂಪ್ಲೀಟ್ ಆಯ್ತು ಆಲ್ಮೋಸ್ಟು. ಕಸ್ಟಮರ್ಗೆ ಬಿಲ್ ಬಂದು 509 ರೂಪಾಯಿ ಕಸ್ಟಮರ್ ಬಿಲ್ ಆಗಿದೆ. ನನಗೆ ಕೊಟ್ಟಿರೋದು ಅದರಲ್ಲಿ 376 ರೂಪಾಯಿ ಕೊಟ್ಟಿದ್ದಾನೆ. ಒಟ್ಟು ಟೋಟಲ್ ಕಿಲೋಮೀಟರ್ ಬಂದು 20.4, ಅಂದರೆ 20 ಕಿಲೋಮೀಟ್ರು 400 ಮೀಟ್ರೇನು ಓಡಿದೆ ಗಾಡಿ. ನಾನು ಯಾಕಪ್ಪ ಈ ವಿಡಿಯೋನ ಮಾಡಿಲ್ಲ ಅಂದರೆ, ಸ್ವಲ್ಪ ಲೇಡೀಸ್ ಬಂದಿದ್ರು, ಆ ಕಾರಣದಿಂದ ನಾನು ಎರಡನೇ ಬುಕ್ಕಿಂಗು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಮೂರನೇ ಡ್ಯೂಟಿಗೆ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಮೂರನೇ ಡ್ಯೂಟಿ ಬರಲಿಲ್ಲ. ಟೈಮ್ ಬೇರೆ ಆಯಿತು, 1:30 ಆಯಿತು ಟೈಮು. ಮನೆ ಕಡೆ ಹೋಗೋಕ್ಕೆ ಟೈಮ್ ಆಗಿದೆ. ಸೊ ನಾನು ಹೇಳೋದೇನಪ್ಪ ಅಂದರೆ, ಯಾರೋ ಹೇಳ್ತಾರೆ ಫ್ರೆಂಡ್ಸಲ್ಲಿ ಆಗಲಿ, ಯಾರೋ ಒಬ್ರು ಹೇಳ್ತಾರೆ ನಿಮಗೆ, ದಿನಕ್ಕೆ 3,000 ದುಡ್ಡು ಬಿಡ್ತೀನಿ, 4,000 ದುಡ್ಡು ಬಿಡ್ತೀನಿ ಅಂತ. ಸೊ ಅಂಥವ್ರ ಮಾತು ಕೇಳ್ಬಿಟ್ಟು ಸಾಲ ಸೂಲ ಮಾಡ್ಬಿಟ್ಟು ಗಾಡಿ ಹಾಕೊಂಡು ಕಷ್ಟ ಅನ್ಭವಿಸ್ಬೇಡಿ. ನಾನು ಹೇಳೋದಿಷ್ಟೇ, ಕಷ್ಟ ಮಾತ್ರ ಅನ್ಭವಿಸೋಕೆ ಹೋಗ್ಬೇಡಿ, ಇರೋದ್ರಲ್ಲೇ ನೆಮ್ಮದಿಯಾಗಿರಿ. ಮತ್ತೆ ಲೋನು ಅದು ಇದು ಅಂತ ಹೇಳ್ಬಿಟ್ಟು ಸುಮ್ಮನೆ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ನೋಡಿದ್ರಲ್ಲ ನೀವೇ ನಾನು ಎಷ್ಟು ಬುಕ್ಕಿಂಗ್ ಮಾಡಿದ್ದೀನಿ ಅಂತ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಫಸ್ಟ್ ಟೈಮ್ ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಹೋಗ್ಬಿಡಿ. ಹಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಅಂತ ಹೇಳ್ತಾ.